ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತೇಳಿ ನಾನು ಭಾವಿಸ್ತೇನೆ. ಫ್ರೆಂಡ್ಸ್, ನಾನು ನಿಮ್ಮ Bailappa, ನೀವು ನೋಡ್ತಾ ಇದ್ದೀರಾ Kannadigar Kanasu ಚಾನಲ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನು ತಿಳ್ಕೊಳ್ಳೋಣ ಅಂದರೆ, ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀವು ಜಿಯೋ ಸಿಮ್ ಕಾರ್ಡ್ ಆಗಿರ್ಬೋದು, ಏರ್ಟೆಲ್ ಆಗಿರ್ಬೋದು, ವೊಡಾಫೋನ್ ಆಗಿರ್ಬೋದು, ಇದೇ ರೀತಿಯಾಗಿ ಒಂದು ಪೋಸ್ಟ್ಪೇಡ್ ಸಿಮ್ ಕಾರ್ಡ್ ನೀವು ತೊಗೊಳ್ತಾ ಇದ್ದೀರಾ. ಯಾಕಂತಂದರೆ ನೋಡಿರ್ಬೋದು, ನಮಗೆ ಜಿಯೋ ಒಂದು ಪ್ರೀಪೇಡ್ ಸಿಮ್ ಕಾರ್ಡ್ ಡೇಟಾವನ್ನು ಕಮ್ತಾ ಸಿಗ್ತಾ ಇದೆ. ಒಂದು ಪೋಸ್ಟ್ಪೇಡ್ ಸಿಮ್ ಕಾರ್ಡ್ ತೊಗೊಂಡ್ರೆ ಒಂದು ಹೈ ಲಿಮಿಟ್ ಆದ ಡೇಟಾವನ್ನು ಸಿಗುತ್ತೆ. ನಾವು ಅನ್ಲಿಮಿಟ್ ಆಗಿ ಅನ್ಲಿಟಿ ಅನ್ಲಿ ಅನ್ಲಿಮಿಟೆಡ್ ಆಗಿ ನಾವು ಡೇಟಾವನ್ನು ಯೂಸ್ ಮಾಡ್ಕೋಬೋದು. ಇಲ್ಲಿ ನೋಡಿರ್ಬೋದು, ನೀವು ಒಂದು ಪ್ರೀಪೇಡ್ ಸಿಮ್ ಕಾರ್ಡ್ ತೊಗೊಂಡಿದ್ದೆ ಆದಲ್ಲಿ ಒಂದು ದಿನಕ್ಕೆ ಇಷ್ಟೇ ಅಂತ ಹೇಳಿ ನಿಮಗೆ ಕೊಟ್ಟಿರ್ತಾರೆ. ಒಂದು ಜಿ ಬಿ ಆಗಿರ್ಬೋದು, ಒಂದೂವರೆ ಜಿ ಬಿ ಆಗಿರ್ಬೋದು, ಈ ರೀತಿಯಾಗಿ ಒಂದು ಡೇಟಾ ಕೊಟ್ಟಿರ್ತಾರೆ ಪ್ರೀಪೇಡ್ನಲ್ಲಿ. ಪೋಸ್ಟ್ಪೇಡ್ನಲ್ಲಿ ನಿಮಗೆ ಒಂದು ಒಂದು ಹಂತದಲ್ಲಿ ನಿಮಗೆ ಒಂದು ಡೇಟಾ ಕೊಟ್ಟಿರ್ತಾರೆ. ನೀವು ಒಂದು ದಿನದಲ್ಲಿ ಎಷ್ಟು ಬೇಗ ಬೇಕಾದರೂ ಯೂಸ್ ಮಾಡ್ಕೋಬೋದು. ಅದೇ ರೀತಿಯಾಗಿ ನೀವು ಒಂದು ಪೋಸ್ಟ್ಪೇಡ್ ಸಿಮ್ ಕಾರ್ಡ್ಗಳನ್ನು ತೊಗೊಂಡಿರ್ತೀರ, ಅದರಲ್ಲಿ ನಿಮಗೆ ಎಷ್ಟು ಲೂಟಿ ಹೊಡಿತಿದ್ದಾರೆ ಅಂತಂದರೆ ಭಾಳಷ್ಟು ನಿಮಗೆ ಒಂದು ಲೂಟಿಯನ್ನು ಮಾಡ್ತಾ ಇದ್ದಾರೆ. ನಿಮಗೆ ತಿಳಿದೇ ಇದ ತಿಳಿದೇ ಇರದ ಕಾರಣಕ್ಕಾಗಿ ಭಾಳಷ್ಟು ಒಂದು ಕಂಪನಿಗಳು ನಿಮಗೆ ಫ್ರಾಡ್ ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಅದು ಹೇಗೆ ಆಗ್ತಿದೆ, ಎಲ್ಲಿ ನಿಮಗೆ ಒಂದು ಮೋಸ ಮಾಡ್ತಿದ್ದಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೇನೆ. ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಒಂದು ರಿಕ್ವೆಸ್ಟ್ ನಾನು ನಿಮ್ಮ ಹತ್ರ. ನೋಡಿರ್ಬೋದು, ಇಲ್ಲಿ ನೋಡಿರ್ಬೋದು, ನಾನು ಒಂದು ಜಿಯೋ ಅಪ್ಲಿಕೇಶನ್ನಲ್ಲಿ ಬಂದಿದ್ದೇನೆ. ಇಲ್ಲಿ ನೋಡಿರ್ಬೋದು, ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಬರುತ್ತೆ. ನಿಮ್ಮ ಮೊಬೈಲ್ ಕೂಡ ಮೊಬೈಲ್ನಲ್ಲಿ ಕೂಡ ಈ ರೀತಿಯ ಒಂದು ಡೌನ್ಲೋಡ್ ಮಾಡ್ಕೊಂಡಿರ್ತಾರೆ. ನೋಡಿರ್ಬೋದು, ಇಲ್ಲಿ ನನ್ನ ಒಂದು ಪೋಸ್ಟ್ಪೇಡ್ ಪ್ಲ್ಯಾನ್ ಇದೆ. ಇಲ್ಲಿ ನೋಡಿರ್ಬೋದು, ಡೇಟಾ ಮೂವತ್ತೊಂದು ಜಿ ಬಿ ಎಂಬತ್ತು ದಶಮಲವ ಜಿ ಬಿ ಒಂದು ಡೇಟಾ ಉಳಿದಿದೆ. ನನ್ನ ಪ್ಲ್ಯಾನ್ ನೋಡಿರ್ಬೋದು, ಮುನ್ನೂರ ತೊಂಬತ್ತೊಂಬತ್ತು ಪ್ಲ್ಯಾನ್ ಇದೆ. ಇಲ್ಲಿ ಕೆಳಗಡೆ ನೋಡಿರ್ತಾ ಇರ್ಬೋದು, your one thousand fifty five point four bill is due one day ಅಂತ ಬಂದಿದೆ. ಇಲ್ಲಿ ನೋಡಿರ್ಬೋದು, ಎರಡು ತಿಂಗಳ ಒಂದು ಬಿಲ್ ಇದೆ. ನನಗೆ ಮುನ್ನೂರ ತೊಂಬತ್ತೊಂಬತ್ತು ಪ್ಲ್ಯಾನ್ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ನನಗೆ ಬಿಲ್ ಎಷ್ಟು ಕಳಿಸಿದ್ದಾರೆ, ಒಂದು ಸಾವಿರದ ಐವತ್ತೈದು. ಇಲ್ಲಿ ನೋಡಿರ್ಬೋದು, ನನಗೆ ಎಕ್ಸ್ಟ್ರಾ ಎಷ್ಟು ಅಂತಂದರೆ ಒಂದು ತಿಂಗಳಿಗೆ ಒಂದು ನೂರ ಇಪ್ಪತ್ತೈದು ಸಮಥಿಂಗ್ ಒಂದು ಬಿಲ್ ಹೆಚ್ಚಿಗೆ ಬರ್ತಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಕೇಳಿದ್ದೆ ಆದಲ್ಲಿ ಇಲ್ಲಿ ಹೇಳ್ತಾರೆ ಅವರು ಜಿ ಎಸ್ ಟಿ ಹಚ್ತಾರೆ ಅಂತ ಹೇಳ್ತಾರೆ. ಜಿ ಎಸ್ ಟಿ ನಿಮಗೆ ಬೀಳುತ್ತೆ. ಇಲ್ಲಿ ಇಲ್ಲಿ ನೀವು ಒಂದು ಪೋಸ್ಟ್ಪೇಡ್ ಸಿಮ್ ಕಾರ್ಡ್ ತೊಗೊಂಡಿದ್ದೆ ಆದಲ್ಲಿ, ನೀವು ಪೋಸ್ಟ್ಪೇಡ್ ಸಿಮ್ ಕಾರ್ಡ್ ತೊಗೊಂಡಿದ್ದಲ್ಲಿ ದಯವಿಟ್ಟು ಪೋಸ್ಟ್ಪೇಡ್ ಸಿಮ್ ಕಾರ್ಡನ್ನು ನೀವು ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ಭಾಳಷ್ಟು ಲೂಟಿ ಆಗ್ತಾಯಿದೆ, ಭಾಳಷ್ಟು ಒಂದು ಪ್ರಾಬ್ಲಮ್ ಆಗ್ತಾಯಿದೆ. ಅದೇ ರೀತಿಯಾಗಿ ನೀವು ಒಂದು ಪ್ರೀಪೇಡ್ ಸಿಮ್ ಕಾರ್ಡ್ ತೊಗೊಂಡು ಯೂಸ್ ಮಾಡ್ಕೊಳ್ಳಿ. ಇಲ್ಲಿ ಪೋಸ್ಟ್ಪೇಡ್ ನೀವು ಯೂಸ್ ಮಾಡ್ತಾ ಇದ್ದಲ್ಲಿ ನಿಮಗೆ ಒಂದು ಪ್ಲ್ಯಾನ್ ಕೊಡ್ತಾರೆ. ನೀವು ಮುನ್ನೂರ ತೊಂಬತ್ತ ಭಾಳಷ್ಟು ನಾನು ನೋಡಿದ್ದಲ್ಲಿ ಮುನ್ನೂರ ತೊಂಬತ್ತೊಂಬತ್ತು ಪ್ಲ್ಯಾನ್ ಯೂಸ್ ಮಾಡ್ತಾ ಇದ್ದಾರೆ ಜನರು. ಇಲ್ಲಿ ಪ್ಲ್ಯಾನ್ ಒಂದು ಡೇಟಾ ಎಕ್ಸ್ಪೈರ್ ಆದ ನಂತರ ಒಂದು ಯೂಸ್ ಮಾಡ್ತಾ ಎಕ್ಸ್ಟ್ರಾ ಪೆನಾಲ್ಟಿ ನೀವು ಕಟ್ಟಬೇಕಾಗತ್ತೆ. ಇಲ್ಲಿ ನೋಡಿರ್ಬೋದು, ಒಂದು ನೂರ ಇಪ್ಪತ್ತೈದು ರೂಪಾಯಿ ಒಂದು ನಿಮ್ಮ ಜಿ ಎಸ್ ಟಿ ಹಚ್ತಾರೆ. ಅದೇ ರೀತಿಯಾಗಿ ಇಲ್ಲಿ ನೋಡಿರ್ಬೋದು, ಇದೊಂದು ಒಂದು ಪ್ರಾಬ್ಲಮ್ ಅಂತಂದರೆ ಇಲ್ಲಿ ನೋಡಿರ್ಬೋದು, ಇಲ್ಲಿ ಬಿಲ್ ಪೇ ಅಂತ ಮಾಡಿ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ನೋಡಿರ್ಬೋದು, ಇಲ್ಲಿ ಎಷ್ಟು ಫ್ರಾಡ್ ಆಗ್ತಾ ಇದೆ ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು.
ನಮಗೆ ಒಂದು ಸಾವಿರದ ಐವತ್ತೈದು ಪಾಯಿಂಟ್ ನಾಲ್ಕು ಪೈಸೆ ನಾವು ತುಂಬಬೇಕು. ಎರಡು ತಿಂಗಳದು ಒಂದುನೂರ ಇಪ್ಪತ್ತೈದು ರೂಪಾಯಿ ಜಿ ಎಸ್ ಟಿ ಹಚ್ಚಿ ನಾವು ಇಲ್ಲಿ ಬಿಲ್ ತುಂಬಬೇಕು. ಎರಡು ತಿಂಗಳದೆ ಒಂದು ತಿಂಗಳಿಗೆ ಒಂದು ನೂರ ಇಪ್ಪತ್ತೈದು ಹಚ್ಚಿ ನಾವು ಬಿಲ್ ತುಂಬಬೇಕಾಗತ್ತೆ. ಅಂತಂದರೆ ಐದು ನೂರ ಒಂದು ಐದುನೂರ ಐದು ರೂಪಾಯಿ ಈ ರೀತಿಯಾಗಿ ಒಂದು ಕಾಸ್ಟ್ ಬರ್ಬೋದು. ಇಲ್ಲಿ ನೋಡಿರ್ಬೋದು, ಕೆಳಗಡೆ ಫುಲ್ ಅಮೌಂಟ್ ಇದ್ದಿಲ್ಲ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ಮುನ್ನೂರ ಹತ್ತು ರೂಪಾಯಿ. ಈ ಸಲ ನಾವು ಮೂವತ್ತು ಜಿ ಬಿಯನ್ನು ಡಾಟಾ ಯೂಸ್ ಮಾಡಿದ್ದೇವೆ. ಮುನ್ನೂರ ಹತ್ತು ರೂಪಾಯಿ ನಮಗೆ ಒಂದು ಪ್ಲ್ಯಾನ್ನಲ್ಲಿ ಎಪ್ಪತ್ತೈದು ಜಿ ಬಿ ಡಾಟಾ ಸಿಕ್ಕಿರುತ್ತೆ. ನಾವು ಮುನ್ ಮೂವತ್ತು ಜಿ ಬಿ ಯೂಸ್ ಮಾಡಿದ್ದಲ್ಲಿ ಮುನ್ನೂರ ಹತ್ತು ರೂಪಾಯಿ ಆಗುತ್ತೆ. ಇನ್ನು ಮೂವತ್ತು ಐದು ನಾವು ಜಿ ಬಿ ಯೂಸ್ ಮಾಡೋಷ್ಟರಲ್ಲಿ ಏಟಾಗುತ್ತೆ ನೋಡಿರ್ಬೋದು ನೀವು, ಆರರಿಂದ ಏಳ್ನೂರು ರೂಪಾಯಿ ಆಗುತ್ತೆ. ಇದೇ ರೀತಿಯಾಗಿ ನಿಮ್ಮ ಹತ್ತಿರ ಒಂದು ಪೋಸ್ಟ್ಪೇಡ್ ಪ್ಲ್ಯಾನ್ನ ಒಂದು ಗ್ರಾಹಕರಿಗೆ ಮೋಸವನ್ನು ಆಗ್ತಾ ಇದೆ. ನಾನು ಹೇಳೋದು ಇಷ್ಟೇ, ನೀವು ಪೋಸ್ಟ್ಪೇಡ್ ಸಿಮ್ ಕಾರ್ಡನ್ನು ಯೂಸ್ ಮಾಡೋದು ಬಿಟ್ಟುಬಿಡಿ. ನೀವು ಯಾವುದೇ ರೀತಿ ರೆಸ್ಪಾನ್ಸ್ ಸಿಗೋದಿಲ್ಲ ಫ್ರೆಂಡ್ಸ್. ನೀವು ಜಿಯೋದಲ್ಲಿ ನೀವು ಎಷ್ಟೇ ಕಾಂಟ್ಯಾಕ್ಟ್ ಮಾಡಿ ಯಾವುದೇ ರೆಸ್ಪಾನ್ಸ್ ಸಿಗೋದಿಲ್ಲ. ಅವ್ರು ಹೇಳ್ತಾರೆ ನಮಗೇನು ಗೊತ್ತಿಲ್ಲ ಸರ್, ನಮಗೇನು ನಮಗೆ ನೀವು ಏನು ಕೇಳಲಿಕ್ಕೆ ಹೋಗಬೇಡಿ, ನೀವು ಹೋಗಿ ಸ್ಟೋರ್ನಲ್ಲಿ ಕೇಳಿ ಅಂತ ಹೇಳ್ತಾರೆ. ಸ್ಟೋರ್ನಲ್ಲಿ ಕೇಳಿದ್ರೆ ನಿಮಗೆ ಜಿ ಎಸ್ ಟಿ ಬರುತ್ತೆ, ನೀವು ಜಾಸ್ತಿ ಒಂದು ಡೇಟಾ ಯೂಸ್ ಮಾಡಿರಿ ಇಷ್ಟು ಅಂತ, ಒಂದು ಜಿ ಬಿಗೆ ಇಷ್ಟು ಅಂತ ಹೇಳಿ ಒಂದು ಹನ್ನೊಂದು ರೂಪಾಯಿ ಮ್ಯಾಗೆ ಎಷ್ಟು ನಿಮಗೆ ಡೇಟಾ ಖರ್ಚಾಗುತ್ತೆ, ಬಿಲ್ ಬರ್ಬೋದು ಅಂತ ಹೇಳ್ತಾರೆ ಫ್ರೆಂಡ್ಸ್. ಇಲ್ಲಿ ಯಾವುದೇ ರೆಸ್ಪಾನ್ಸ್ ಜಿಯೋದಲ್ಲಿ ಸಿಗ್ತಾ ಇಲ್ಲ. ಯಾವುದೇ ಆಗಲಿ, ಜಿಯೋ ಆಗಲಿ, ಏರ್ಟೆಲ್ ಆಗಲಿ, ಯಾವುದೇ ಆಗಲಿ, ಒಂದು ಪೋಸ್ಟ್ಪೇಡ್ನಲ್ಲಿ ಈ ರೀತಿಯಾಗಿ ಮೋಸ ನಡೀತಾ ಇದೆ. ನೋಡಿರ್ಬೋದು, ಈ ರೀತಿಯಾಗಿ ಒಂದು ಬಿಲ್ ಕೂಡ ಬರುತ್ತೆ. ಇಲ್ಲಿ ಏನೂ ಮಾಡೋಕ್ಕಾಗೋದಿಲ್ಲ, ಬಿಲ್ ಪೇ ಮಾಡಬೇಕೇ ಆಗುತ್ತೆ. ನೀವು ಬಿಲ್ ಪೇ ಮಾಡ್ತೀರಾ, ಭಾಳಷ್ಟು ಲುಕ್ಸಾನ್ ಆಗ್ತಾ ಇದ್ದೀರಾ. ಇಲ್ಲಿ ನೋಡಿರ್ಬೋದು ನೀವು ಭಾಳಷ್ಟು ನೀವು ಈ ಜಿಯೊ ಪೋಸ್ಟ್ಪೇಡ್ ಆಗಿರ್ಬೋದು, ಯಾವುದೇ ಪೋಸ್ಟ್ಪೇಡ್ ಸಿಮ್ ಕಾರ್ಡ್ ಯೂಸ್ ಮಾಡೋದು ಬಿಟ್ಬಿಡಿ ಫ್ರೆಂಡ್ಸ್. ನೀವು ಇದರಲ್ಲಿ ಭಾಳಷ್ಟು ಲಾಸ್ ಆಗ್ತೀರಾ. ನೀವು ಜಾಸ್ತಿ ಜಾಸ್ತಿ ಆಗಿ ನೀವು ಅದು ಪ್ರಿಪೇಡ್ ಸಿಮ್ ಕಾರ್ಡ್ ಯೂಸ್ ಮಾಡ್ತಾಯಿರಿ. ಇಲ್ಲಿ ನೋಡಿರ್ಬೋದು ನೀವು ಪೋ ಪ್ರಿಪೇಡ್ನಲ್ಲಿ ನೀವು ಎರಡುನೂರು ರೂಪಾಯಿ ಒಂದು ರಿಚಾರ್ಜ್ ಮಾಡಿದ್ರೆ ತಿಂಗಳಿಗೆ ಇದು ಒನ್ ಜಿ ಬಿ ಬರ್ಬೋದು. ಒಂದೇ ಜಿ ಬಿ ಯೂಸ್ ಮಾಡಿ. ಇಲ್ಲ ಅಂತಂದರೆ ಎರಡು ಸಾವಿರ ರೂಪಾಯಿ ಅಂತಂದರೆ ಎರಡುನೂರ ಐವತ್ತು ರೂಪಾಯಿ ಒಂದು ರಿಚಾರ್ಜ್ ಮಾಡಿದ್ರೆ ಒಂದೂವರೆ ಜಿ ಬಿ ಸಿಗುತ್ತೆ. ನೀವು ಅದು ಯೂಸ್ ಮಾಡ್ಕೊಳ್ಳಿ. ಇಲ್ಲ ಅಂತಂದು ನೀವು ಪೋಸ್ಟ್ಪೇಡ್ ನೀವು ಯೂಸ್ ಮಾಡ್ತಾ ಒಂದು ತೊಗೊಂಡು ಈ ರೀತಿಯ ಒಂದು ಬಿಲ್ಲನ್ನು ಒಂದು ತಿಂಗಳಿಗೆ ಒಂದು ನೂರ ಐವತ್ತರಿಂದ ಎರಡುನೂರು ರೂಪಾಯಿ ಎಕ್ಸ್ಟ್ರಾ ಹೋಗ್ತಾ ಇದೆ ನಿಮಗೆ. ಯಾಕೆ ಯೂಸ್ ಮಾಡ್ತೀರಾ? ಇದು ಬಿಟ್ಟು ಬಿಡಿ. ಈ ರೀತಿಯಾಗಿ ಫ್ರಾಡ್ ನಡೆಸ್ತಾ ಇದ್ದಾರೆ. ಇದು ಕೇಳೋಕ್ಕೆ ಹೇಳೋಕ್ಕೆ ಯಾರೂ ಇಲ್ಲ ಫ್ರೆಂಡ್ಸ್. ಇಲ್ಲಿ ನಾವು ಕೇಳಿದ್ರೆ ಯಾವುದೇ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಈ ರೀತಿಯಾಗಿ ಒಂದು ಫ್ರಾಡ್ ನಡೀತಾ ಇದೆ ಫ್ರೆಂಡ್ಸ್. ನೀವು ಪ್ರೀಪೇಯ್ಡ್ ಸಿಮ್ ಕಾರ್ಡ್ ಯೂಸ್ ಮಾಡೋದು ಭಾಳ ಸೂಕ್ತ ಅಂತ ಹೇಳ್ತಾ ಇರ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯಾದ ಇನ್ಫಾರ್ಮೇಷನ್ ತೊಗೊಂಡು ಬರ್ತಾ ಇರ್ತೇನೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತಾನೆ ಫ್ರೆಂಡ್ಸ್. ಜೈ ಹಿಂದ್, ಜೈ ಕರ್ನಾಟಕ ಫ್ರೆಂಡ್ಸ್. ಧನ್ಯವಾದಗಳು.